ಕುಮಾರ್ ಹೆಗಡೆ ಅವ್ರ ಮೇಲೆ ಪೊಲೀಸರು ಎಫ್ ಐ ಆರನ್ನು ದಾಖಲಿಸಿದ್ದಾರೆ, ಸುಮೋಟೋ ಎಫ್ ಐ ಆರನ್ನು ದಾಖಲಿಸಿದ್ದಾರೆ. ಸುಮೋಟೋ ಹಾಕುವಂಥ ಸಂದರ್ಭದಲ್ಲಿ ಪೊಲೀಸರು ತುಂಬ ಜಾಗೃತರಾಗಿರಬೇಕು. ಯಾಕೆಂತೇಳಿದ್ರೆ ಯಾರಾದರೂ ವ್ಯಕ್ತಿ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಸೆಕ್ಷನ್ಗಳು ಬರೋ ಥರ ಥರದಲ್ಲಿ ದೂರನ್ನು ಕೊಡ್ತಾರೆ, ಅವರ ಭಾವನೆಗಳು ಆ ಎಫ್ ಐ ಆರಲ್ಲಿ ಅಥವಾ ದೂರಲ್ಲಿರುತ್ತೆ. ಆದರೆ ಪೊಲೀಸರು ಸುಮೋಟೋ ಹಾಕುವಂಥ ಸಂದರ್ಭದಲ್ಲಿ ಪೊಲೀಸರು ಇಡೀ ಕಾರ್ಯಕ್ರಮವನ್ನು ಶೂಟ್ ಮಾಡಿರ್ತಾರೆ, ಇಡೀ ಕಾರ್ಯಕ್ರಮವನ್ನು ಶೂಟಿಂಗ್ ಮಾಡಿರ್ತಾರೆ. ಆ ಆಧಾರದ ಮೇಲೆ ಅದನ್ನು ಇಟ್ಟುಕೊಂಡು ಅವರು ಒಂದೊಂದು ವರ್ಡ್ ಬೈ ವರ್ಡ್ಗೆ ಅವರು ಎಫ್ ಐ ಆರನ್ನು ದಾಖಲಿಸ್ಬೋದು. ಯಾವುದೇ ಒಂದು ಅಪರಾಧವನ್ನು ಪೊಲೀಸರು ಎಫ್ ಐ ಆರ್ ಹಾಕುವಂಥ ಸಂದರ್ಭದಲ್ಲಿ ಕೇವಲ ಅಲ್ಲಿ ಏನಾಗಿದೆ ಅನ್ನುವಂಥದ್ದಕ್ಕೆ ಮಾತ್ರ ಆ ಸೆಕ್ಷನ್ಗಳು ಸೀಮಿತ ಆಗಿರಲ್ಲ. ಅದು ಯಾಕಾಗಿದೆ ಮತ್ತು ಅದರ ಮುಂದಿನ ಉದ್ದೇಶ ಏನು, ಅದರ ಪೂರ್ವ ಉದ್ದೇಶ ಏನಿತ್ತು ಅನ್ನುವಂಥದ್ದನ್ನು ಆ ಎಫ್ ಐ ಆರಲ್ಲಿ ಪೊಲೀಸರು ತೋರಿಸಬೇಕಾಗತ್ತೆ. ಇಲ್ಲದಿದ್ದರೆ ಎಫ್ ಐ ಆರ್ಗಳೆಲ್ಲವೂ ಕೂಡ ಕ್ವಾಶ್ ಆಗುತ್ತೆ. ಈಗ ಪೊಲೀಸರು ಕುಮಟಾ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದಂತಹ ಎಫ್ ಐ ಆರ್ ಏನಿದೆ, ಸುಮೋಟೋ ಎಫ್ ಐ ಆರ್ ಏನಿದೆ, ಅನಂತಕುಮಾರ್ ವಿರುದ್ಧ ದಾಖಲಿಸಿದ ಎಫ್ ಐ ಆರ್ ಮೂರು ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಒಂದು ಒನ್ ಫಿಫ್ಟಿ ತ್ರೀ, ಇನ್ನೊಂದು one one fifty three A ಮತ್ತು ಫೈವ್ not five to, ಈ ಮೂರು ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಈ ಮೂರು ಸೆಕ್ಷನ್ಗಳು ಮಾತ್ರ ಅನಂತಕುಮಾರ್ ಅವ್ರ ಮೇಲೆ ಲಗವಾಗುತ್ತಾ ಅಂತ ಕೇಳಿದರೆ ಪೊಲೀಸರಿಗೆ ನಾವು ಶುರುವಿಂದ ಎಫ್ ಐ ಆರ್ ಮಾಡೋದು ಹೇಗೆ ಅನ್ನುವಂಥದ್ದನ್ನು ಕಲಿಸ್ಕೊಡ್ಬೇಕಂತ ಒಂದು ದುರಂತ ಪರಿಸ್ಥಿತಿ ನಮ್ಮ ಮುಂದುಗಡೆ ಇದೆ ಅಂತ ಹೇಳ್ಬೋದು. ಅಥವಾ ಪೊಲೀಸರು ಉದ್ದೇಶಪೂರ್ವಕವಾಗಿ ಅನಂತಕುಮಾರ್ ಅವರನ್ನ, ಅನಂತಕುಮಾರ್ ಹೆಗಡೆ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಈ ರೀತಿಯ ಕೆಲಸಗಳನ್ನು ಮಾಡಿದಾರಾ ಅನ್ನುವಂಥದ್ದನ್ನು ನಾವು ಪ್ರಶ್ನೆಯನ್ನು ಮಾಡಬೇಕಾಗತ್ತೆ ಪೊಲೀಸರಿಗೆ. ಇಲ್ಲಿ ಅನಂತಕುಮಾರ್ ಅವರ ಹೇಳಿಕೆಯನ್ನು ಆ ಎಫ್ ಐ ಆರ್ನ ಸಾರಾಂಶದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರು ನಾವು ಹೇಳಿರೋದಲ್ಲ, ಪೊಲೀಸರೇ ಹೇಳಿದ್ದಾರೆ, ಎಫ್ ಐ ಆರ್ನ ಸಾರಾಂಶದಲ್ಲಿ ಹೇಳಿದ್ದಾರೆ. ಆ ಎಫ್ ಐ ಆರ್ನ ಸಾರಾಂಶದಲ್ಲಿ ಇರೋ ಥರನೇ ಅದಕ್ಕೆ ಬೇಕಾದಂಥ ಸೆಕ್ಷನ್ಗಳನ್ನು ಪೊಲೀಸರು ಹಾಕಿದಾರಾ ಅಂತ ಕೇಳಿದರೆ ಇಲ್ಲ. ಎಫ್ ಐ ಆರ್ನಲ್ಲಿರುವಂಥ ಸಾರಾಂಶದಲ್ಲಿ ಏನು ಹೇಳುತ್ತೆ, ಶ್ರೀರಂಗಪಟ್ಟಣದ ಮಸೀದಿಯನ್ನು ಒಡಿಬೇಕು ಅನ್ನುವಂಥದ್ದನ್ನು ಅನಂತಕುಮಾರ್ ಹೆಗಡೆ ಹೇಳ್ತಾರೆ ಅಂತ ಅನ್ನುವಂಥದ್ದು ಇದೆ ಒಂದು. ಇನ್ನೊಂದು, ಬೇರೆ ಬೇರೆ ಮಸೀದಿಗಳ ಹೆಸರು ಹೇಳ್ತಾರೆ. ಅಲ್ಲಿ ಚಿನ್ನದ ಪಳ್ಳಿ ಮಸೀದಿ, ಉತ್ತರ ಕರ್ನಾಟಕದ ಉತ್ತರ Kannada ದ ಚಿನ್ನದ ಪಳ್ಳಿ ಮಸೀದಿ ಸೇರಿದಂತೆ ರಾಜ್ಯದ ಬೇರೆ ಬೇರೆ ಮಸೀದಿ ಹೆಸರು ಹೇಳ್ತಾರೆ. ಇದನ್ನೆಲ್ಲವನ್ನು ಒಡೆದು ಅದನ್ನು ದೇವಸ್ಥಾನವನ್ನಾಗಿ ಕನ್ವರ್ಟ್ ಮಾಡಬೇಕು, ಅಲ್ಲಿ ದೇವಸ್ಥಾನವನ್ನು ಸ್ಥಾಪಿಸಬೇಕು ಅನ್ನುವಂಥ ಮಾತನ್ನು ಅನಂತಕುಮಾರ್ ಹೆಗಡೆ ಅವರು ಹೇಳ್ತಾರೆ. ಹೇಳುವಂಥ ಸಂದರ್ಭದಲ್ಲಿ ಕೆಲವೊಂದು ವಾಕ್ಯಗಳನ್ನ ಸೇರಿಸ್ತಾರೆ ಅವರು. ಏನಂತಂದರೆ, ಇದನ್ನು ಬೇಕಾದರೆ ಥ್ರೆಟ್ ಅಂತ ತೆಗೆದುಕೊಳ್ಳಿ, ಇದನ್ನು ಬೇಕಾದರೆ ಥ್ರೆಟ್ ಅಂತ ತೆಗೆದುಕೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಇವರು ಸ್ಟೇಟ್ಗೆ ಬೆದರಿಕೆ ಹೊಡ್ತಾ ಇದ್ದಾರೆ. ಈ ರೀತಿ ಸ್ಟೇಟ್ಗೆ ಬೆದರಿಕೆ ಹೊಡ್ಡಿ ಒಂದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಮಸೀದಿಗಳು, ಶ್ರೀರಂಗಪಟ್ಟಣದ ಮಸೀದಿಯೂ ಸೇರಿದಂತೆ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂಥ ಮಸೀದಿ ಅಂತಂದರೆ ಏನರ್ಥ? ಅದು ದೇಶಕ್ಕೆ ಸಂಬಂಧಪಟ್ಟಂಥ ಮಸೀದಿ, ಅದು ಅದು ದೇಶದ ಆಸ್ತಿ. ನೀವು ದೇಶದ ಆಸ್ತಿಯನ್ನು ನೀವು ಒಡಿತೀರಿ ಅಂತಂದರೆ ಅದು ಖಂಡಿತವಾಗಿಯೂ ಅದು ದೇಶದ್ರೋಹದ ಸೆಡಿಷನ್ ಆ್ಯಕ್ಟ್ ಏನಿದೆ, ಒನ್ ಟ್ವೆಂಟಿ ಫೋರ್ ಏನಿದೆ, ಒನ್ ಟ್ವೆಂಟಿ ಫೋರ್ ಅಡಿ ಸೆಕ್ಷನ್ ಒನ್ ಟ್ವೆಂಟಿ ಫೋರ್ ಅಡಿಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲಿಸ್ಕೊಳ್ಬೇಕಾಗಿತ್ತು ಒಂದು. ಇನ್ನೊಂದು, ಇದು ದೇಶದ ಮೇಲೇ, ಸ್ಟೇಟ್ನ ಮೇಲೆ ಯುದ್ಧ ಸಾರುವಂತಹ ಪ್ರಕ್ರಿಯೆ ಇದು. ಸ್ಟೇಟ್ ಮೇಲೆ, ಪೊಲೀಸರ ಮೇಲೆ ಅಲ್ಲ, ಇದು ಸ್ಟೇಟ್ ಮೇಲೆ ಯುದ್ಧ ಸಾರುವಂಥ ಪ್ರಕ್ರಿಯೆ. ಪೊಲೀಸರಿಗೆ ಗೊತ್ತಿರಬೇಕು, ಸ್ಟೇಟ್ ಬೇರೆ, ಗೌರ್ಮೆಂಟ್ ಮೇಲೆ ಬೇರೆ, ಸ್ಟೇಟೇ ಬೇರೆ, ಗೌರ್ಮೆಂಟೇ ಬೇರೆ. ಇದು ಸ್ಟೇಟ್ ಮೇಲೆ ಯುದ್ಧವನ್ನು ಅನಂತಕುಮಾರ್ ಹೆಗಡೆ ಸಾರಿದ್ದಾರೆ ಮೊನ್ನೆ. ರಣಭ ಭೈರವ ಎದ್ದಿದ್ದಾನೆ, ಇನ್ನು ಯಾರು ನಮ್ಮನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ, ರಣಭೈರವ ಎದ್ದಿದ್ದಾನೆ ಅನ್ನೋಂಥ ಮಾತನ್ನು ಹೇಳ್ತಾರೆ. ಅದು ಎಫ್ ಐ ಆರ್ನ ಸಾರಾಂಶದಲ್ಲಿದೆ, ಪೊಲೀಸರೇ ಕೊಟ್ಟಂಥ ಎಫ್ ಐ ಆರ್ ಸಾರಾಂಶದಲ್ಲಿದೆ. ಆಗಿದ್ರೂ ಕೂಡ one twenty one I P C ಯಾಕೆ ಹಾಕಿಲ್ಲ?
ಸರ್ಕಾರದ ಮೇಲೆ, ಈ ಪ್ರಭುತ್ವದ ಮೇಲೆ, ಈ ಸ್ಟೇಟ್ನ ಮೇಲೆ ಯುದ್ಧವನ್ನು ಸಾರುವಂತಹ ಒನ್ ಟ್ವೆಂಟಿ ಫೋರ್ ಸೆಕ್ಷನನ್ನು ಯಾಕೆ ಹಾಕಿಲ್ಲ? ಅದರ ಜೊತೆಗೆ ಸೆಡಿಷನ್ ಆ್ಯಕ್ಟ್ ಒನ್ ಟ್ವೆಂಟಿ ಫೋರನ್ನು ಯಾಕೆ ಹಾಕಿಲ್ಲ ಪೊಲೀಸರು ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ಕೇವಲ ಮೂರು ಸೆಕ್ಷನನ್ನು ಹಾಕಿ ಪೊಲೀಸರು ಕೈ ತೊಳೆದುಕೊಂಡಿದ್ದು ಯಾಕೆ? ಈ ರೀತಿ ಹಾಕಿರೋದ್ರಿಂದಲೇ ಇನ್ನಷ್ಟು ಈ ರೀತಿಯ ದ್ವೇಷ ಭಾಷಣಗಳು ಜಾಸ್ತಿ ಆಗುತ್ತೆ, ಇನ್ನಷ್ಟು ಕೋಮುವಾದ ಜಾಸ್ತಿ ಆಗುತ್ತೆ. ನೈನ್ಟೀನ್ ನೈಂಟಿ ಟೂ ಇಂದ ಇಲ್ಲಿವರೆಗೆ ಪೊಲೀಸರು ಇದನ್ನೇ ಮಾಡ್ಕೊಂಡು ಬಂದಿದ್ದು. ಸುಮೋಟೋ ಆ್ಯಕ್ಷನ್ ಹೆಸರಿನಲ್ಲಿ ಜನರಿಗೆ ಒಂದು ರೀತಿಯಲ್ಲಿ ಮಂಗ ಮಾಡುವಂಥ ಕೆಲಸವನ್ನು ಪೊಲೀಸರು ನಿರಂತರವಾಗಿ ಮಾಡಿಕೊಂಡೇ ಬಂದಿದ್ದಾರೆ. ಈ ತ ಈ ಥರ ಎಫ್ I ಆರನ್ನು ಹಾಕೋದ್ರಿಂದಲೇ ಇಮಿಡಿಯೇಟಾಗಿ ಅವರು ಹೋಗಿ ನಿರೀಕ್ಷಣಾ ಜಾಮೀನನ್ನು ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ, ಅತ್ಯಂತ ಕೆಳ ನ್ಯಾಯಾಲಯದಲ್ಲೇ ಪಡ್ಕೊಳ್ಳುವಂಥ ಅವಕಾಶ ಆರೋಪಿ ಅನಂತಕುಮಾರ್ ಹೆಗಡೆಗೆ ಇರ್ತದೆ. ಅವರು ಹಾಜರಾಗಬೇಕಾಗಿಲ್ಲ, ಅವರ ವಕೀಲರು ಹೋಗಿ ನಿರೀಕ್ಷಣಾ ಜಾಮೀನು ಹಾಕ್ತಾರೆ. ಇಮ್ಮಿಡಿಯೇಟ್ ಆಗಿ ನಿರೀಕ್ಷಣಾ ಜಾಮೀನು ಅವರಿಗೆ ಮಂಜೂರಾಗಿಬಿಡುತ್ತೆ. J M F C court ಈ ಇಂತಹ ಸೆಕ್ಷನ್, ಇಂತಹ ಪ್ರಕರಣಗಳಿಗೆ ಜಾಮೀನೇ ಕೊಡಬಾರ್ದು ಅನ್ನೋ ರೀತಿಯ ಸೆಕ್ಷನ್ಗಳನ್ನು ಪೊಲೀಸರನ್ನು ಹಾಕಿದರೆ ಅದು ಡಿಸ್ಟ್ರಿಕ್ಟ್ ಕೋರ್ಟಲ್ಲೂ ಕ್ಯಾನ್ಸಲ್ ಆಗುತ್ತೆ, ಅವರು ಹೈಕೋರ್ಟಲ್ಲಿ ಜಾಮೀನು ಪಡ್ಕೊಳ್ಳುವಂತಹ ಅನಿವಾರ್ಯ ಪರಿಸ್ಥಿತಿ ಒಬ್ಬ ಆರೋಪಿಗೆ ಎದುರಾಗಬೇಕು. ಈ ರೀತಿಯ ಅಂದರೆ ಇದು ಇದು ತಪ್ಪಿ ಆಗಿರುವಂತಹ ಘಟನೆಗಳಲ್ಲ. ಈಗ ಆರೋಪಿಗೊಂದು ಮಾನವ ಹಕ್ಕುಗಳಿರ್ತದೆ, ಆರೋಪಿಗೂ ಕೂಡ ಆರೋಪಿ ಆರೋಪಿಗೂ ಕೂಡ ಜಾಮೀನು ಸಿಗಬೇಡ ಸಿಗಬಾರ್ದಾ ಅಂತ ಕೇಳಿದರೆ ಆರೋಪಿಗಳಿಗೆ ಜಾಮೀನು ಸಿಗಬೇಕು. ಯಾವ ಆರೋಪಿಗಳಿಗೆ ಜಾಮೀನು ಸಿಗಬೇಕು? ಉದ್ದೇಶಪೂರ್ವಕವಲ್ಲದ ಅಪರಾಧಗಳಿಗೆ ಜಾಮೀನು ಸಿಗಬೇಕು. ಉದ್ದೇಶಪೂರ್ವಕ ಅಲ್ಲದ ಅಪರಾಧಗಳಿಗೆ ಜಾ ಜಾಮೀನು ಸಿಗಬೇಕು. ಇನ್ನು ಭಾವನಾತ್ಮಕವಾಗಿ ಕೆಲವೊಂದು ಅಪರಾಧಗಳಾಗುತ್ತೆ, ಅಂತಹ ಅಪರಾಧಗಳಿಗೂ ಜಾಮೀನು ಸಿಗಬೇಕು ಅನ್ನುವಂಥದ್ದನ್ನು ಮಾನವ ಹಕ್ಕಿನ ಹಕ್ಕು ಹೋರಾಟಗಾರರು ಹೇಳ್ತಾರೆ. ಕಾನೂನು ಕೂಡ ಆ ರೀತಿ ಕೆಲವೊಂದು ಸಡಿಲಿಕೆಯನ್ನು ಮಾಡಿದೆ, ಕೋರ್ಟ್ ಕೂಡ ಅದನ್ನು ಪರಿಗಣಿಸುತ್ತೆ. ಆದರೆ ಇದು ಹಂಗಲ್ಲ. ಇದು ಉದ್ದೇಶಪೂರ್ವಕವಾಗಿ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಮಂತ್ರಾಕ್ಷತೆಯನ್ನು ಕೊಡುವಂಥ ಕಾರ್ಯಕ್ರಮದಲ್ಲಿ ಅನಂತ್ ಕುಮಾರ್ ಹೆಗಡೆ ಈ ರೀತಿ ಉದ್ದೇಶಪೂರ್ವಕವಾಗಿ ಹೇಳ್ತಾರೆ. ಮತ್ತು ಇದು ಒಂದು ರೀತಿಯಲ್ಲಿ ಅಬಿಚುವಲ್ ಎಫೆಂಡರ್ ಅವರು. ಇದು ಮೊದಲ ಬಾರಿ ಆಗ್ತಿರುವಂಥ, ತಪ್ಪಿ ಆಗ್ತಿರುವಂಥದ್ದಲ್ಲ, ಪದೇ ಪದೇ ಇಂಥ ಕೃತ್ಯವನ್ನು ಮಾಡೋದ್ರಿಂದ ಇವರಿಗೆ ಜಾ ಜಾಮೀನೇ ಸಿಗದೇ ಇರುವಂತಹ ಸೆಕ್ಷನ್ಗಳನ್ನು ಹಾಕುವಂಥ ಜವಾಬ್ದಾರಿ ಪೊಲೀಸರ ಮೇಲಿತ್ತು. ಅಂತಹ ಅವಕಾಶ ಇದ್ದರೂ ಕೂಡ ಪೊಲೀಸರು ಹಾಕಿಲ್ಲ ಅನ್ನುವಂಥದ್ದು ಬಹಳ ದುರಂತ ಅಂತ ಹೇಳ್ಬೋದು.